ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಟೊಮೊಟೊ ಕಾಯಿಂದಂತ ಮಾಡುವಂಥ ಒಂದು ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಟೊಮೊಟೊ ಕಾಯಲ್ಲಿ ಬೇಕಾದಷ್ಟು ನಿಮಗೆ ಮಿನರಲ್ಸು, ಮೆಗ್ನೀಷಿಯಮ್ಮು, ಪೊಟ್ಯಾಷಿಯಮ್ಮು ಮತ್ತು ವಿಟಮಿನ್ ಎ, ಸಿ ಎಲ್ಲ ಇರುತ್ತೆ. ಸೊ ಟೊಮೊಟೊ ಕಾಯಿನ ಕಂಪ್ಲೀಟಾಗಿ ಹೆಲ್ದಿ ವೆಜಿಟೇಬಲ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಈ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹಾಗೆ ಹುರ್ಕೊಳ್ತಿದ್ದೀನಿ. ಅಂದರೆ ಇದು ಕೆಂಪಾಗೋರ್ಗು ಚೆನ್ನಾಗಿ ಹುರಿತೀನಿ. ಆದರೆ ಎಣ್ಣೆನ ಆ್ಯಡ್ ಮಾಡಿಲ್ಲ, ಹಾಗೇನೆ ಡ್ರೈ ರೋಸ್ಟ್ ಮಾಡ್ಕೊತಿರೋದ್ರಿಂದ. ಕಡಲೆ ಬೀಜನ ಹುರಿದ್ಬಿಟ್ಟು ಸೈಡ್ಗೆ ಇಟ್ಬಿಡೋಣ, ಇದು ತಣ್ಣಗಾಗಲಿ. ಈಗ ಅರ್ಧ ಕೆ ಜಿಯಷ್ಟು ಟೊಮೊಟೊ ಕಾಯಿ ತೊಗೊಂಡಿದ್ದೀನಿ ನಾನು. ಅಂದರೆ ಇದು ತುಂಬ ಎಳೆದೇನಿಲ್ಲ, ಸ್ವಲ್ಪ ಬಲ್ತಿದೆ, ಆ ಥರ ತೊಗೊಂಡಿದ್ದೀನಿ. ಇದನ್ನು ರಫಾಗಿ ಸ್ವಲ್ಪ ದಪ್ಪ ದಪ್ಪಾಗಿ ಹೆಚ್ಕೊಳ್ಳೋಣ. ಅಂದರೆ ಇದನ್ನು ಹುರ್ಕೋಬೇಕು, ಹಾಗಾಗಿ ಅಂದರೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಹೆಚ್ಕೊಂಬಿಡೋಣ. ಅಂದರೆ ಹುರಿಯೋಕ್ಕೆ ಈಸಿ ಆಗಬೇಕು ಆ ಥರ. ಸೊ ನಾನಿಲ್ಲಿ ಸ್ಲೈಸ್ ಥರ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಟೊಮೊಟೊ ಕಾಯಿ ಕೂಡ ಸೀ ಸೀಡ್ಲೆಸ್ ತೊಗೊಂಡಿದ್ದೀನಿ. ಬಟ್ ಸೀಡ್ಸ್ ತೊಗೊಂಡ್ರು ಏನು ಅಂಥ ಹುಳಿ ಏನು ಇರೋಲ್ಲ ಟೊಮೊಟೊ ಕಾಯಿ. ನೋಡಿ, ಇಲ್ಲಿ ಒಂದು ಪ್ಯಾನಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜೊತೆಗೆ ಈಗ ನಾನು ಹೆಚ್ಚಿಟ್ಟಿದ್ನಲ್ಲ ಟೊಮೊಟೊ, ಅದನ್ನ ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ತೀನಿ ಇದನ್ನ. ಅಂದರೆ ಒಂದು ಸೆಮಿ ಸಾಫ್ಟ್ ಆಗೋವರೆಗೂ ಹುರಿತೀನಿ ಇದನ್ನು. ಒಂದು ಟೆನ್ ಮಿನಿಟ್ಸ್ ಹುರ್ಕೊಳ್ತೀನಿ ಅಂದ್ಕೊಂಡ್ರಿ ಓವರಾಲ್ ಆಗಿ. ಈಗ ಇದ್ರ ಜೊತೆಗೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊತೀನಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಎರಡು ಮೂರು ಸೇರಿಸ್ಕೋಬೋದು. ಈ ಚಟ್ನಿಗೆಲ್ಲ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿ ಅನ್ಸೋದು, ಹಾಗಾಗಿ ಇನ್ನೊಂದೆರಡು ಆ್ಯಡ್ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ. ಮತ್ತು ಇದ್ರ ಜೊತೆಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸಳು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲದನ್ನು ಹಾಕ್ಬಿಟ್ಟು ಒಟ್ಟಿಗೆ ಎಲ್ಲದನ್ನು ಹಾಕಿನೇ ಹುರಿತಾ ಇರೋದು. ಸೊ ಎಲ್ಲ ಒಟ್ಟಿಗೆನೆ ಮೆತ್ತಗೆ ಅಂದರೆ ಒಂದು ಸ್ವಲ್ಪ ಅಂದರೆ ಈ ಟೊಮೊಟೊ ಕಾಯಿ ಒಂದು ಸೆಮಿ ಸಾಫ್ಟ್ ಆಗೋವರೆಗೂ ಹುರ್ಕೊತೀನಿ. ಹುರಿದಾದ್ಮೇಲೆ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಇದನ್ನು ಕೂಡ ತಣ್ಣಗೆ ಮಾಡ್ಕೊಳ್ಳೋಣ. ಇದ್ರ ಜೊತೆ ಕಡಲೆ ಬೀಜ ಕೂಡ ಹಾಕಿ ಹುರಿಬೋದು, ಬಟ್ ಬೆಟರು ಬೇರೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈಗ ಎಲ್ಲ ಹುರಿದಿದ್ದು ಆಯಿತು, ಮತ್ತೆಲ್ಲ ತಣ್ಣಗಾಗಿದ್ದು ಆಯಿತು. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಫಸ್ಟು ಹುರಿದಿರೋ ಕಡಲೆ ಬೀಜ ಹಾಕ್ಕೊತೀನಿ. ಅದ್ರ ಜೊತೆಗೆ ಹುರಿದಿಟ್ಟಿರೋ ಟೊಮೊಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ ಅದನ್ನು ಕೂಡ ಸೇರಿಸ್ಕೊತೀನಿ. ಇದ್ರ ಜೊತೆಗೆ ಬೇಕಂದರೆ ಒಂದು ಟೀ ಸ್ಪೂನಷ್ಟು ಜೀರಿಗೆನೂ ಆ್ಯಡ್ ಮಾಡ್ಬೋದು, ಮತ್ತೊಂದು ಸ್ವಲ್ಪ ಶುಂಠಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಅದೆರಡನ್ನೂ ಇಲ್ಲಿ ಆ್ಯಡ್ ಮಾಡಿಲ್ಲ. ಈಗ ಇದ್ರ ಜೊತೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಇದೆಲ್ಲದನ್ನು ನೀರು ಹಾಕ್ದಲೇ ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈಗ ಟೊಮೊಟೊ ಕಾಯಿ ಚಟ್ನಿ ರೆಡಿ ಇದೆ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಸಣ್ಣದಾಗಿ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಟೊಮೊಟೊ ಕಾಯಿ ಚಟ್ನಿ ನಿಮಗೆ ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಈವನ್ ಅನ್ನದ ಜೊತೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವೀಟು, ಹುಳಿ ಮತ್ತು ಖಾರ ಎಲ್ಲ ಮಿಕ್ಸಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.